ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ನೀವು ಕೇಳಿತಕ್ಕಂತಹ ಪ್ರಶ್ನೆ ಏನಂತಂದ್ರೆ, ಇದು ಕಾಮನೆಸ್ಟ್ ಇರುವಂತ ಯಾವ್ದೋ ಒಂದು ಕಣ್ಣಿಂದ ಏಲ್ಮೆಂಟ್ ಅಂತ ಕೇಳಿದಿರ. ಭಾರತದಲ್ಲಿ ಸದ್ಯಕ್ಕೆ ಮೋಸ್ಟ್ ಕಾಮನ್ ಆಗಿರುವಂತಹ ಒಂದು ಕಂಡೀಷನ್ ಅಂತಂದ್ರೆ ರಿಫ್ರಾಕ್ಟಿವ್ ಎರರ್ಸ್ ಅಂತ ಹೇಳ್ತೀವಿ, ದೃಷ್ಟಿ ದೋಷ. ಈ ದೃಷ್ಟಿ ದೋಷ ಚಿಕ್ಕ ಮಕ್ಕಳಿಗೆ, ಮಧ್ಯವಯಸ್ಕರಿಗೆ, ಹಿರಿಯರಿಗೆ, ಕಿರಿಯರಿಗೆ ಎಲ್ಲರಿಗೂ ಬರ್ತಕ್ಕಂಥ ಇದು ಒಂದು ಕಾಮನ್ ಇರುವಂತಹ ಒಂದು ಕಣ್ಣಿನ ಕಾಯಿಲೆಯಾಗಿದೆ. ಈ ದೃಷ್ಟಿ ದೋಷಗಳು ಈಗ ಕಿರಿಯರಿಗೆ ಯಾಕೆ ಬರ್ತದೆ ಅಂತಂದ್ರೆ, ಈಗ excessive use of digital medias. Okay, ನಾವು ಇದಕ್ಕೆ ಡಿಜಿಟಲ್ ಸ್ಟ್ರೈನ್ ಅಂತ ಹೇಳ್ತೀವಿ. ನಾವು ಇತ್ತಿತ್ತಲಾಗಿ ಇದು ಇಂಟರ್ನೆಟ್ ಉಪಯೋಗದಿಂದ, ನಮ್ಮನ್ನ ವಿದ್ಯುನ್ಮಾನಗಳ ಮಾಧ್ಯಮದಿಂದ ಸೋಷಿಯಲ್ ಮೀಡಿಯಾಸ್ ನಾವು ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದ್ದೀವಿ. ಅದರಲ್ಲಿ ನಮ್ಮ ವಾಟ್ಸಪ್ ಇರ್ಬೋದು, ನಮ್ಮ ಫೇಸ್ಬುಕ್ ಇರ್ಬೋದು, ನಮ್ಮ ಟ್ವಿಟರ್ ಇರ್ಬೋದು, ಅಥವಾ ಇವನ್ ಟಿವಿ ಅಥವಾ ಇವನ್ ಮೊಬೈಲ್ ಫೋನ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ಅದರ ನಮ್ಮ ಕಣ್ಣಿಗೆ ಎಕ್ಸೆಸಿವ್ I strain ಆಗ್ತದೆ. ಆ I strain ಆಗೋದ್ರಿಂದ ಕಣ್ಣಿನ ನರಗಳ ಮೇಲೆ ಒತ್ತಡ ಬಿದ್ದು ಅದು ನಮಗೆ ಅದು ಕಣ್ಣಿನ ರಿಫ್ರಾಕ್ಟಿವ್ ಎರರ್ ಅಥವಾ ದೃಷ್ಟಿ ದೋಷವನ್ನು ಕಾರಣ ಮಾಡ್ತದೆ. ಈ ದೃಷ್ಟಿ ದೋಷ ಇದು ಎಲ್ಲರಲ್ಲೂ ನಮಗೆ ಮುಖ್ಯವಾದಂತಹ ಒಂದು ಕಣ್ಣಿನ ಒಂದು ಏಲ್ಮೆಂಟ್ ಅಥವಾ ಒಂದು ಕಣ್ಣಿನ ಒಂದು ಡಿಸೀಸ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಯಾವಾಗ ನಾವು ಪ್ರತಿ 6 ತಿಂಗಳಿಗೆ ಒಂದ್ಸಾರಿ ಆದ್ರೂ ಒಂದು ವರ್ಷಕ್ಕೆ ಒಂದ್ಸಾರಿ ನಮ್ಮ ಕಣ್ಣಿನ ತಪಾಸಣೆ ಮಾಡಿಸ್ಕೊಳ್ಬೇಕಂದ್ರೆ, usually after the age of 40 years. ಚಿಕ್ಕ ವಯಸ್ಸಿನಲ್ಲಿ ನಮಗೆ ದೃಷ್ಟಿದೋಷ ಇದ್ರೆ ಮಾತ್ರ ನಾವು ನೇತ್ರ ತಜ್ಞರ ಹತ್ರ ಹೋಗ್ಬಿಟ್ಟು ಅದನ್ನ ತಪಾಸಣೆ ಮಾಡಿಸ್ಕೊಂಡು ನಾವು ಕನ್ನಡಕವನ್ನೆಲ್ಲ ಹಾಕೊಂಡು ಅಥವಾ ಇನ್ನೇನಾದ್ರೂ ಕಾಯಿಲೆ ಇದ್ರೆ ತೋರಿಸ್ಕೋತೀವಿ. ಇಲ್ಲಂತಂದ್ರೆ ನಾವು ನೆಗ್ಲೆಕ್ಟ್ ಮಾಡಿ ಬಿಡಬಾರ್ದು. ನಮ್ಮ ವಯಸ್ಸಿನ 40ನೇ ವಯಸ್ಸಿನ ಒಂದು ಘಟ್ಟ ಇದು ಕಣ್ಣಿಗೆ ಒಂದು ಬಹು ಮಹತ್ವವಾದಂತಹ ಒಂದು ಘಟ್ಟ ಇರೋದ್ರಿಂದ ಇದು ಕಣ್ಣಿನ ತಪಾಸಣೆಗೆ ಬೇಕಾಗ್ತದೆ. ಯಾಕಂದ್ರೆ ಗ್ಲಕೋಮಾ ಶುರುವಾಗುವುದು ಈ 40ರ ಆಸ್ಪಾಸ್ನಲ್ಲಿ. ಸೊ ನಮಗೆ ಗ್ಲಕೋಮಾ ಇದೆಯೋ ಅಂತ ಗೊತ್ತು ಮಾಡ್ಕೊಳ್ಳಿಕ್ಕೆ ನಾವು 40ರ ನಂತರ ನಾವು ಕಣ್ಣಿನ ಟ್ರೀಟ್ಮೆಂಟ್ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ನಾವು ಸಲಹೆ ತೆಗೆದುಕೊಳ್ಬೇಕಾಗ್ತದೆ. ಇಲ್ಲಂತಂದ್ರೆ 40ರಲ್ಲಿ ನಮಗೊಂದು ಪ್ರೆಸ್ ಬಯೋಪಿಯಾ ಅನ್ನುವಂಥದ್ದು, ಹತ್ತಿರ ದೃಷ್ಟಿ ದೋಷ ಅನ್ನುವಂತ ಒಂದು ದೃಷ್ಟಿ ದೋಷ ಶುರುವಾಗ್ತದೆ. ಅದರ ಟ್ರೀಟ್ಮೆಂಟ್ಗಾದ್ರೂ ನಾವು ನೇತ್ರ ತಜ್ಞರ ಹತ್ರ ಹೋಗ್ಬಿಟ್ಟು ನಾವು ತೋರಿಸ್ಕೋಬೇಕಾಗ್ತದೆ. ಅಥವಾ ನಮ್ಮಲ್ಲಿ ಇನ್ ಕೇಸ್ ಮಧುಮೇಹ ಅಥವಾ ಇನ್ನೇನಾದ್ರೂ ಕಾಯಿಲೆಗಳಿದ್ರೆ ಅವು ಕಣ್ಣಿನ ಮೇಲೆ ಪರಿಣಾಮ ಬೀರುವಂತ ಒಂದು ಗಂಭೀರವಾದಂತಹ ಒಂದು ಪರಿಣಾಮವನ್ನು ಬೀರುವಂತಹ ಒಂದು ಕಾಂಪ್ಲಿಕೇಶನ್ ಮಾಡುವಂತ ಏನಾದ್ರು ತೊಂದರೆಗಳು, ಎಸ್ಪೆಷಲಿ ಡಯಾಬಿಟಿಸ್ ಮತ್ತು ಮಧುಮೇಹ ಅಥವಾ ನಮ್ಮ ರಕ್ತದ ಒತ್ತಡ ಇದ್ರೆ ನಾವು ಹೋಗ್ಬಿಟ್ಟು ನಿರಂತರವಾಗಿ ಒಂದು 40 ವಯಸ್ಸಿನ ನಂತರ ನಾವು ಪ್ರತಿ ವರ್ಷಕ್ಕೊಂದ್ಸಾರಿ ನಮ್ಮ ಕಣ್ಣನ್ನು ತಪಾಸಣೆಗೆ ಒಳಪಡಿಸಬೇಕಾಗುತ್ತೆ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೇನೆ.
ನಾವು ಯೂಶ್ವಲಿ ನಮ್ಮ ಚಿಕ್ಕ ಬಾಲ್ಯಾವಸ್ಥೆಯಿಂದ ನಾವು ಕಣ್ಣುಗಳನ್ನು ನಮಗೆ ನೇಚರ್ ಅಥವಾ God has given a very protective mechanism for to protect the or safeguard the eyes. ಇದು ಐಬ್ರೋಸ್ ಇರ್ತದೆ, I lash ಇರ್ತದೆ, ಕಣ್ಣೊಳಗೆ ಯೂಶಲಿ ಹೋಗ್ದಂಗೆ ಅವು ಯೂಶಲಿ ಪ್ಯಾಕ್ ಮಾಡ್ಬಿಡ್ತದೆ ಕಣ್ಣಲ್ಲಿ. Okay, the eyelids automatically close if something comes near the eye. So ಹಂಗೆ ನಾವು ಕಣ್ಣನ್ನು ಯಾವಾಗಲೂ ಕ್ಲೀನ್ ಆಗಿ ಇಟ್ಕೋಬೇಕು. ಅಥವಾ ನಮಗೆ ಏನಾದ್ರು ದೃಷ್ಟಿ ದೋಷ ಇದ್ರೆ, ಅದಕ್ಕೆ ಸ್ವಲ್ಪನೂ ದೃಷ್ಟಿ ದೋಷ ಇದ್ರೆ ನೇತ್ರ ತಜ್ಞರ ಬಳಿಗೆ ಹೋಗ್ಬಿಟ್ಟು ನಾವು ಅದನ್ನು ಟ್ರೀಟ್ಮೆಂಟ್ ತಗೋಬೇಕಾಗ್ತದೆ. ಅಥವಾ ನಾವು ಓದುವಾಗ ಬರೆಯುವಾಗ ನಾವು ಕರೆಕ್ಟ್ ಆದಂತ ಒಂದು ಲೈಟ್ ಅನ್ನು ಅಥವಾ ಈ ಬೆಳಕನ್ನು ಉಪಯೋಗ ಮಾಡಿಕೊಳ್ಬೇಕಾಗ್ತದೆ. ಸೂರ್ಯ ಬೆಳಕಿನಲ್ಲಿ ಅಥವಾ ಒಂದು ಒಳ್ಳೆಯದಾದ ಒಂದು ವಿದ್ಯುತ್ ಕಾಂತಿಯಲ್ಲಿ ನಾವು ಓದೋದು ಬರೆಯೋದು ಮಾಡ್ಬೇಕಾಗ್ತದೆ. ಇಲ್ಲಂತಂದ್ರೆ ನೀವು ಕಡಿಮೆ ವಿದ್ಯುತ್ ಇದನ್ನು ಯೂಸ್ ಮಾಡ್ತಾ ಇದ್ರೆ, ಸರಿಯಾದ ವಿದ್ಯುತ್ ಅಥವಾ ಲೈಟ್ ಬೆಳಕನ್ನು ನೀವು ಸ್ಟಡಿ ಮಾಡ್ತಾ ಇಲ್ಲ ಅಂತಂದ್ರೆ ಅದು ನಿಮ್ಮ ಕಣ್ಣಿಗೆ ಅಫೆಕ್ಟ್ ಆಗ್ಬಹುದು. ಅಥವಾ ಕಣ್ಣಲ್ಲಿ ನೀವು ಆಟವನ್ನು ಆಡುವಾಗ ನಿಮ್ಮ ಕಣ್ಣಲ್ಲಿ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. You have to wear goggles to protect when you are playing some, or you should avoid playing with sharp objects. ಹರಿತಾದ ಅಥವಾ ಚೂಪಾದ ಮೊನಚಾದ ಒಂದು ವಸ್ತುಗಳು ನಾವು ಕೈಲಿ ತೆಗೆದುಕೊಂಡು ಯೂಶಲಿ ಮಕ್ಕಳೆಲ್ಲ ಆಡ್ತಿರ್ತವೆ ಬಿಲ್ಲು ಬಾಣ ಅಂತ ನಾವು ಕೇರ್ಫುಲ್ ಇರಬೇಕು. ಅಥವಾ ಕ್ರ್ಯಾಕರ್ ಇಂಜುರೀಸ್, ಈ ಪಟಾಕಿಗಳಿಂದ ಆಗುವಂತಹ ಒಂದು ಅವಘಡಗಳನ್ನ ನಾವು ದೂರ ಇಡಬೇಕು. ಪಟಾಕಿಗಳನ್ನ ನಾವು ಜಾಸ್ತಿ ಯೂಸ್ ಮಾಡಬಾರ್ದು. ಯೂಸ್ ಮಾಡಿದ್ರೂ ಸಹ ಬಹಳ ಕೇರ್ಫುಲ್ ಆಗಿ ನಾವು ಅದನ್ನ ಯೂಸ್ ಮಾಡ್ಕೋಬೇಕು. ಅಥವಾ ನಮ್ಮಲ್ಲಿ ವಿಟಮಿನ್ ಎ ಅಥವಾ ಒಳ್ಳೆಯ ಪೋಷಕಾಂಶಗಳು ಇರುವಂತಹ ಜೀವಸತ್ವಗಳು ಇರುವಂತಹ ನಾವು ಆಹಾರವನ್ನು ಸೇವಿಸಬೇಕು. ಅದಕ್ಕಾಗಿ ನಾವು ಗ್ರೀನ್ ವೆಜಿಟೇಬಲ್ಸ್, ಹಸಿ ತರಕಾರಿ ಅಥವಾ ಹಾಲು, ಮೊಟ್ಟೆ, ಮೀನು ಅಥವಾ ಹಳದಿ ಫ್ರೂಟ್ಸ್, ಕ್ಯಾರೆಟ್ಸ್, ಬೀನ್ಸ್ ಇಂಥವೆಲ್ಲ ನಾವು ಯಥೇಚ್ಛವಾಗಿ ತೆಗೆದುಕೊಂಡ್ರೆ ಅದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರ್ತದೆ. ಅವೆರಡರಿಂದ ನಮ್ಮ ಕಣ್ಣಿನ ಆರೈಕೆಗಳು ಆಗ್ತಾ ಇರ್ತದೆ. ಅದರ ಜೊತೆಗೆ ನಾವು ವಯಸ್ಸಾದಾಗ, 40 ನಂತರ ವಯಸ್ಸಾದಾಗ ನಾವು ಹೋಗಿ ಡಾಕ್ಟರ್ ಹೋಗಿ ನಮ್ಮಲ್ಲಿ ಕಣ್ಣಿನ ಪ್ರೆಷರ್ ಇದೆಯೋ ಅಂತ ಚೆಕ್ ಮಾಡಿಸ್ಕೊಂಡು, ದೃಷ್ಟಿ ದೋಷ ಇದೆಯೋ, ನಮ್ಮಲ್ಲಿ ಹತ್ತಿರ ದೃಷ್ಟಿ ದೋಷ ಇದೆಯೋ ಅದನ್ನೆಲ್ಲ ಕೇಳ್ಕೊಂಡ್ಬಿಟ್ಟು ನಾವು ಅದನ್ನ if any ಏನಾದ್ರೂ ಕಾಯಿಲೆಗಳಿದ್ರೆ, ಕಣ್ಣಿನ ಕಾಯಿಲೆಗಳಿದ್ರೆ ಅದಕ್ಕೆ ಮುಂಜಾಗ್ರತವಾಗಿ ನಾವು ಅದಕ್ಕೆ ಚಿಕಿತ್ಸೆಯನ್ನು ಪ್ರಾರಂಭ ಮಾಡೋದ್ರಿಂದ ನಾವು ಅದನ್ನು ತಡೆಗಟ್ಟಬಹುದು ಅಥವಾ ಅದನ್ನು ದೂರಿಡಬಹುದು. ಲೈಫ್ ಸ್ಟೈಲ್ ಚೇಂಜಸ್ ಅಂದ್ರೆ ಈ ಕೆಲವೊಬ್ಬರದು ಪ್ರೊಫೆಷನ್ಸೇ ಹಾಗೆ ಇರ್ತದೆ. Especially IT professionals, they have to be there. ಈಗ ಅವರ ಸ್ಕ್ರೀನ್ ಟೈಮ್ ಯೂಶಲಿ 8ರಿಂದ 10 ಗಂಟೆ ಇರ್ತದೆ. ಸೊ ಅದನ್ನಂತೂ ಅವ್ರು ಅವಾಯ್ಡ್ ಮಾಡ್ಲಿಕ್ಕೆ ಬರೋದಿಲ್ಲ. So in that this thing only ಅವರು ಸ್ವಲ್ಪ ತಮ್ಮ ಕಣ್ಣಿನ ಕಾಳಜಿಯನ್ನು ತೆಗೆದುಕೊಳ್ಬೇಕಾಗ್ತದೆ. ಕಣ್ಣಿನಲ್ಲಿ ಸ್ವಲ್ಪ ಏನಾದ್ರೂ ದೃಷ್ಟಿ ದೋಷ ಇದ್ರೆ ಅದನ್ನು ಸರಿಪಡಿಸಿ ಅದಕ್ಕೆ ಬೇಕಾಗುವಂತ ಒಂದು ಗ್ಲಾಸ್ ಹಾಕೊಂಡು, ಅಥವಾ UV protection glass, ultra protection glass ಅಂತ ಹೇಳ್ತೀವಿ ನಾವು. ಸೊ ಲೈಟ್ ನಿಂದ ಬರುವಂತ ಆಗುವಂತ ತೊಂದರೆಗಳನ್ನ ಅದು ತಡೆಗಟ್ಟುತ್ತದೆ. UV protection ಅಥವಾ ಅಲ್ಟ್ರಾ ವೈಟ್ ಬ್ಲೂ ಫಿಲ್ಟರ್ ಅಂತ ಹೇಳ್ತೀವಿ, ಆಂಟಿ ರಿಫ್ಲೆಕ್ಟಿವ್ ಕೋಟಿಂಗ್ ಅಂತ ನಮ್ಮ ಗ್ಲಾಸ್ ಮಾಡಿಸ್ಕೊತೀವಿ, ಅದನ್ನ ಮಾಡಬೇಕಾಗ್ತದೆ. ಎಸ್ಪೆಷಲಿ ಡಿಜಿಟಲ್ ಸ್ಟ್ರೈನ್ ಆಗೋದ್ರಿಂದ ನಾವು ಕಂಟಿನ್ಯೂಸ್ ಆಗಿ 8ರಿಂದ 10 ತಾಸು ವರ್ಕ್ ಮಾಡಬಾರ್ದು. ಪ್ರತಿ ಗಂಟೆಗೆ ಒಂದ್ ಸಾರಿ 5 ನಿಮಿಷ ನಾವು ಬ್ರೇಕ್ ತಗೋಬೇಕಾಗ್ತದೆ. If you are looking at a computer monitor or media monitor for continuous for 1 hour, it will be straining your eyes. ಆಮೇಲೆ it causes something called as your computer vision syndrome or digital strain ಅಂತ ಅನ್ನುವಂತ ಒಂದು ಕಂಡೀಷನ್ ಆಗ್ಬೋದು. ಅದರಿಂದ ಕಣ್ಣಿಗೆ ಆಯಾಸ ಆಗಿ ಕಣ್ಣಿಗೆ ಡ್ರೈನೆಸ್ ಆಗೋದು, ಕಣ್ಣಿನ ಒಣಗಿ ಹೋಗೋದು, ತಲೆನೋವು ಸ್ಟಾರ್ಟ್ ಆಗೋದು, ಹಿಂಗೆಲ್ಲ ಆಗ್ತದೆ. ಸೊ ಅದನ್ನ ಮಾಡ್ಲಿಕ್ಕೆ ನಾವು ಕರೆಕ್ಟ್ ಆಗಿ ಗ್ಲಾಸಸ್ ಉಪಯೋಗ ಮಾಡ್ಬೇಕು, UV light glasses. ಅದರ ಜೊತೆ ನಾವು ಪ್ರತಿ 1 ಗಂಟೆಗೆ 5 ನಿಮಿಷ ನಾವು ಬ್ರೇಕ್ ತಗೊಂಡು ದೂರದಲ್ಲಿ ನೋಡಿಬಿಟ್ಟು ನಮ್ಮ ಕಣ್ಣಿಗೆ ಆಯಾಸ ಆಗ್ತಿದ್ರೆ ಸ್ವಲ್ಪ ಅದಕ್ಕೂ ರಿಲ್ಯಾಕ್ಸ್ ಆಗುವಂತ ಒಂದು ಇದನ್ನು ವಾತಾವರಣವನ್ನು ನಾವು ಕ್ರಿಯೇಟ್ ಮಾಡ್ಬೇಕು. ಓಕೆ, ಅದರ ಜೊತೆ ಆದಷ್ಟು ಮಟ್ಟಿಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಟ್ಟಿಗೆ ನಾವು ಡಿಜಿಟಲ್ ಸ್ಕ್ರೀನ್ ಟೈಮ್ ಅನ್ನು ಕಡಿಮೆ ಮಾಡಿಕೊಳ್ಳೋದು ಮುಖ್ಯ ಉದ್ದೇಶ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಮಧುಮೇಹ ಪ್ರತಿಯೊಬ್ಬರಲ್ಲಿ almost every alternate Indian will be having diabetes. So ಅದನ್ನ ನೀವು ತಡೆಗಟ್ಟಲಿಕ್ಕಂತೂ ಆಗಲ್ಲ, but you have to change your life style. ಸ್ವಲ್ಪ ಎಕ್ಸರ್ಸೈಸ್ ಮಾಡೋದ್ರಿಂದ, ಒಳ್ಳೆ ಎಕ್ಸರ್ಸೈಸು, ಆಮೇಲೆ ಯೋಗ ಥೆರಪಿ ಅಥವಾ ಡಯಟ್ ಇಂದ, ಫುಡ್ ಥೆರಪಿಯಿಂದ ನೀವು ಅದರಿಂದ ದೂರ ಇರಲಿಕ್ಕೆ ಬಯಸಬಹುದು. ನಾನು ಈಗಾಗಲೇ ಆಲ್ರೆಡಿ ಹೇಳಿದೆ ನಾವು ಕಣ್ಣಿನ ಸಂರಕ್ಷಣೆಯನ್ನು ನಮ್ಮ ವಯಸ್ಸಿನ ಪ್ರಮಾಣದಲ್ಲಿ ಯಾವ ತರ ನೋಡ್ಕೋಬೇಕಂದ್ರೆ, ಚಿಕ್ಕ ವಯಸ್ಸಿನಲ್ಲಿ ತುಂಟಾಟ ಜಾಸ್ತಿ ಇರ್ತದೆ. ಚಿಕ್ಕ ವಯಸ್ಸಿನ ತುಂಟಾಟ ಜಾಸ್ತಿ ಇರೋದ್ರಿಂದ ಕಣ್ಣಿಗೆ ಆಕ್ಸಿಡೆಂಟ್ಸ್ ಆಗುವಂತ ಚಾನ್ಸ್ ಜಾಸ್ತಿ ಇರ್ತದೆ. ಕಣ್ಣಿನ ಅವಘಡಗಳು ಎಸ್ಪೆಷಲಿ ಈ ಫೈರ್ ಕ್ರಾಕರ್ಸ್ ನಿಂದ, ಪಟಾಕಿಗಳಿಂದ, ಅಥವಾ ನಾವು ಆಡುವಂತ ಆಟ ಆಡುವಂತ ಈ ಚಿಕ್ಕ ಮಕ್ಕಳು ಆಡುವಂತ ವಸ್ತುಗಳಿಂದ ಕೈಲಿ ಸ್ಕ್ರೂ ಡ್ರೈವರ್ ಇಟ್ಕೊಳ್ತಾರೆ, ಅದನ್ನ ಕಣ್ಣಿಗೆ ಚುಚ್ಕೊಂಡ್ಬಿಟ್ಟು ಇಂಜುರಿ ಮಾಡ್ಕೊಂಡು ಬಂದ್ಬಿಡ್ತಾರೆ, ಅದು ಡ್ಯಾಮೇಜ್ ಆಗಿರ್ತದೆ, ಆಮೇಲೆ ಸರಿಪಡಿಸ್ಲಿಕ್ಕೆ ಆಗಲ್ಲ. ಸೊ ಆ ಸಮಯದಲ್ಲಿ ನಾವು ಕೇರ್ಫುಲ್ ಆಗಿ ಮಕ್ಕಳಿಗೆ ಅಂತ ವಸ್ತುಗಳು ನಾವು ಕೈಯಲ್ಲಿ ಕೊಡಬಾರ್ದು, ಅಥವಾ ಪಟಾಕಿಗಳಿಂದ ಸ್ವಲ್ಪ ದೂರ ಇರಿ ಅಂತ ಅವ್ರಿಗೆ ತಂದೆ ತಾಯಿಗಳು ನಾವೆಲ್ಲ ಎಚ್ಚರಿಸ್ಕೋಬೇಕು. ಅದಾದ ನಂತರ ಸ್ಕೂಲಲ್ಲಿ ಈ ಡಿಜಿಟಲ್ ಮೀಡಿಯಾದ ಸ್ವಲ್ಪ ಆದಷ್ಟು ಮಟ್ಟಿಗೆ ಎಷ್ಟು ಸಾಧ್ಯನೋ ಅಷ್ಟು ದೂರ ಇರಬೇಕು. ಆಮೇಲೆ ಏನಾದ್ರೂ ನಮಗೆ ಏನಾದ್ರೂ ಕಣ್ಣಿನ ಕಾಯಿಲೆ ಇದ್ರೆ ಅದನ್ನು ತೋರಿಸಿ ಅದಕ್ಕೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳಬೇಕಾಗ್ತದೆ. ಅದು ಮುಂದೆ ಹೋಗಿ ನಾವು 40ನೇ ವಯಸ್ಸಿನಲ್ಲಿ ನಮಗೆ ಪ್ರೆಸ್ ಬಯೋಪಿಯಾ ಅಂತನ್ನುವಂತ ಒಂದು ಕಂಡಿಷನ್ ಕಣ್ಣಿಗೆ ಕನ್ನಡಕವನ್ನು ಹಾಕೋಬೇಕಾಗ್ತದೆ. ಅಥವಾ ಮುಂದೆ ಹೋಗ್ಬಿಟ್ಟು 50-60 ವಯಸ್ಸಿನಲ್ಲಿ ನಮಗೆ ಕಣ್ಣಿನ ಕ್ಯಾಟರಾಕ್ಟ್ ಅಥವಾ ಮೋತಿಬಿಂದು ಇದ್ರೆ ಅದಕ್ಕೆ ಮೋತಿಬಿಂದುಗೆ ಸರಿಯಾಗಿ ಪರಿಣಾಮಕಾರಿಯಾದ ಟ್ರೀಟ್ಮೆಂಟ್ ಅಥವಾ ಶಸ್ತ್ರಚಿಕಿತ್ಸೆಯನ್ನು ಅಥವಾ ಕನ್ನಡಕವನ್ನು ಹಾಕಿಕೊಳ್ಬೇಕಾಗ್ತದೆ. ಇಲ್ಲಾಂದ್ರೆ ನಮಗೆ ಡಯಾಬಿಟಿಸ್ ಇದ್ರೆ ಡಯಾಬಿಟಿಕ್ ರೆಟಿನೋಪತಿಯಿಂದ ಆಗುವಂತಹ ತೊಂದರೆಗಳನ್ನು ತಪ್ಪಿಸ್ಕೊಳ್ಳಿಕ್ಕೆ ನಾವು ಕಣ್ಣಿನ ನೇತ್ರ ತಜ್ಞರ ಹತ್ರ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕಾಗ್ತದೆ. ಗ್ಲಕೋಮಾ ಅನ್ನುವಂಥ ಕಾಯಿಲೆ ಇದ್ರೆ ಅದನ್ನ ನಾವು ತೋರಿಸ್ಕೊಂಡ್ಬಿಟ್ಟು ಅದನ್ನ ನಾವು ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು. ಇವು ಕೆಲವೊಂದು ಮುಖ್ಯ ವಯಸ್ಸಿನ ಪ್ರಮಾಣದಲ್ಲಿ ಬರುವಂತಹ ಕೆಲವೊಂದು ಕಣ್ಣಿನ ಕಾಯಿಲೆಗಳು, ಅದಕ್ಕೆ ನಾವು ಸರಿಯಾಗಿ ಟ್ರೀಟ್ಮೆಂಟ್ ತಗೋಬೇಕು.
ಕಣ್ಣುಗಳಂದ್ರೆ ದೇವರು ಕೊಟ್ಟಂತ ಒಂದು ಬಹು ದೊಡ್ಡ ಒಂದು ಅದೊಂದು ಕಾಣಿಕೆ ನಮ್ಮೆಲ್ಲರಿಗೂ, ಎಸ್ಪೆಷಲಿ ಈ ಹ್ಯೂಮನ್ ರೇಸ್ಗೆ. God has given a pair of eyes that is called as binocular vision, so that we can enjoy. ಈ ನಿಸರ್ಗವನ್ನು ನಾವು ಚೆನ್ನಾಗಿ ನಾವು ಎಂಜಾಯ್ ಮಾಡ್ಲಿ ಅಂತ ಈ ದೇವರು ನಮ್ಗೆ ಈ ಎರಡೂ ಕಣ್ಣುಗಳನ್ನು ಕೊಟ್ಟಿದ್ದಾನೆ. ಅವನಿಗೆ ನಾವು ಕೃತಜ್ಞತೆಯಾಗಿರ್ಬೇಕು. ಈ ಕಣ್ಣಿನ ಸಂರಕ್ಷಣೆಗಳನ್ನು ನಾವು ಮಾಡ್ಕೊಳ್ಬೇಕು. ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಆಸ್ ಅ I doctor, ನೇತ್ರ ತಜ್ಞರು, ನಾವು ನಶಿಸಿ ಹೋದ ನಂತರ, ನಾವು ಸತ್ತ ನಂತರ ನಮ್ಮ ಕಣ್ಣುಗಳನ್ನು ಸುಟ್ಟು ಬಿಟ್ಟು ಅಥವಾ ಮಣ್ಣಿನಲ್ಲಿ ಹಾಕಿ ಅವನ್ನು ನಾವು ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು. ನಾವು ಇರುವಂತಹ ಸಮಯದಲ್ಲಿ ನಮ್ಮ ಕಣ್ಣುಗಳನ್ನು ನೇತ್ರದಾನ ಅಂತ ಅನ್ನುವಂಥ ಪ್ರಕ್ರಿಯೆಗೆ ನಾವೆಲ್ಲ ಅಳವಡಿಸ್ಕೊಳ್ಬೇಕು. ನಾವು ಇದ್ದಾಗಲೇ ನಾವು ನೇತ್ರದಾನ ಅಂತ ಅನ್ನುವಂತ ಒಂದೊಂದು ಪ್ರಕ್ರಿಯೆ ಇದೆ. ನೇತ್ರದಾನ ಒಂದು ಸಮೀಪದ ಒಂದು ನೇತ್ರ ಐ ಬ್ಯಾಂಕಿಗೆ ಹೋಗ್ಬಿಟ್ಟು ನಮ್ಮ ಕಣ್ಣುಗಳನ್ನು ಪ್ಲೆಜ್ ಮಾಡಿಬಿಟ್ಟು ನಾವು ತೀರಿಕೊಂಡ ನಂತರ, ಯಾರಾದರೂ ತೀರಿಕೊಂಡ ನಂತರ ಅವರ ಕಣ್ಣುಗಳನ್ನು ನಾವು ಸುಮ್ಮನೆ ಸುಟ್ಟು ಹಾಕಿಬಿಡೋದ್ರಿಂದ, ಮಣ್ಣಿನಲ್ಲಿ ಹೂಳೋದ್ರಿಂದ ಅಥವಾ ಇನ್ನೇನೋ ಮಾಡೋದ್ರಿಂದ ಅವನ್ನು ನಾವು ಕೇಡು ಮಾಡಬಾರ್ದು ಅಥವಾ ಹಾಳು ಮಾಡಬಾರ್ದು. ಆ ಕಣ್ಣಿನಲ್ಲಿರುವಂತಹ ಕಾರ್ನಿಯಾ ಅಂತ ಅನ್ನುವಂತ ನಾವು ಟಿಶ್ಯೂವನ್ನು ನಾವು ಬೇರೆ ಕುರುಡಂತೆ ಇರುವಂತಹ ಜನರಿಗೆ ಅದನ್ನು ಹಾಕ್ಬಿಟ್ಟು ಅವರಿಗೆ ದೃಷ್ಟಿ ಭಾಗ್ಯವನ್ನು ಒದಗಿಸುವಂತ ಒಂದು ಕರ್ತವ್ಯದಲ್ಲಿ ನಾವೆಲ್ಲರೂ ಅಥವಾ ನೀವೆಲ್ಲರೂ ಭಾಗಿಯಾಗ್ಬೇಕಂತ ನಾನು ನಿಮ್ಮೆಲ್ಲ ಕಳಕಳಿಯಿಂದ ಕೇಳ್ಕೊತೀನಿ.